ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣನಿಗೆ ತನ್ನಮ್ಮ ರಾಧಾ ಮಸ್ಸೆ ಅಂತ ವಿಷಯ ಗೊತ್ತಾಗ್ಬಿಟ್ಟಿದೆ. ಹಾಗಿದ್ರೆ ಅರುಂಧತಿ ಕಥೆ ಮುಗಿಯೋದಷ್ಟೇ ಬಾಕಿ. ಹಾಗಿದ್ರೆ ಕತೆಗೆ ಅಂತಿಮ ವಿದಾಯವನ್ನು ಸಲ್ಲಿಸ್ತಿದ್ದಾರೆ. ಫೈನಲಿ ಕರ್ಣನ ಅಂತಿಮ ಸಂಚಿಕೆಗಳು ಇನ್ನೇನು ಪ್ರಸಾರ ಆಗೋದ್ರಲ್ಲಿದೆ. ಹಾಗಿದ್ರೆ ಕರ್ಣನ ಆ ಒಂದು ಅಮ್ಮನ ಒಂದು ಬಗೆಗಿನ ಒಂದು ಪ್ರೀತಿ ವಾತ್ಸಲ್ಯಕ್ಕೆ ನಿಜವಾಗ್ಲೂ ಆಘಾತ ಆಗ್ತದೆ ಅಂತಾನೆ ಹೇಳ್ಬೋದು. ಇದರ ಜೊತೆಗೆ ಮಲತಾಯಿಯ ಒಂದು ಕುತಂತ್ರ ನಿಜ ಬಣ್ಣ ಬಯಲಾಗೋದ್ರ ಜೊತೆಗೆ ಅಮ್ಮನನ್ನು ಒಪ್ಪಿಕೊಳ್ತಾರೆ ಕರ್ಣ. ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ನಿಜವಾಗ್ಲೂ ಕೂಡ ರಾಧಾ ಮಿಸ್ ಹಾಗೆ ಅರುಂಧತಿ ಅವ್ರನ್ನ ಒಟ್ಟಿಗೆ ನೋಡಿದ್ರೆ ಶಾಕ್ ಆಗ್ತಾರೆ. ಒಟ್ಟಿಗೆ ನೋಡೋದಕ್ಕೆ ಶಾಕ್ ಆದ ಆಗೋದಕ್ಕೆ ಕಾರಣ ಇಲ್ಲಿ ರಾಧಾ ಮಿಸ್ ಕೈಯಲ್ಲಿ ಚಾಕು ಇತ್ತು. ಚಾಕು ನೋಡಿದೆ ಅರುಂಧತಿ ಅವ್ರನ್ನ ನೋಡಿದೆ, ಏನಪ್ಪಾ ಇದು ಅರುಂಧತಿ ನನ್ನ ಅಮ್ಮನ್ನ ರಾಧಾ ಮಿಸ್ ಏನಾದರೂ ಸಾಯಿಸೋಕೆ ಮುಂದಾಗ್ಬಿಟ್ರಾ ಅಂತ ಹೇಳಿ ಕರ್ಣಂಗೆ ಅನ್ನಿಸ್ಬಿಡುತ್ತೆ. ಅದೇ ಕಾರಣಕ್ಕೆ ಶಾಕ್ ಆಗುತ್ತೆ. ನಿಜವಾಗ್ಲೂ ಆ ಒಂದು ಸ್ಥಿತಿಯನ್ನು ನೋಡಿ ಸಾಹಿತ್ಯ ಕೂಡ ಶಾಕ್ಗೆ ಒಳಗಾಗ್ತಾಳೆ. ಇಲ್ಲಿ ಅನುರಾಧವರು ಏನಾಗೋಯ್ತು, ಕರ್ಣ ಏನು ನೋಡ್ಬಿಟ್ಟ ನನ್ನ ಈ ರೀತಿ ಚಾಕು ಇಟ್ಕೊಂಡಿರೋದನ್ನ ನೋಡ್ಬಿಟ್ನಲ್ಲ ಅಂತ. ಬಟ್ ಇದು ಎಲ್ಲವೂ ಕೂಡ ಅರುಂಧತಿ ಪ್ಲಾನ್ ಆಗಿರತ್ತೆ. ಕೈಯಲ್ಲಿ ಸೇಬ್ ಇಟ್ಕೊಂಡು ಬಂದು ಇಲ್ಲಿ ಅನುರಾಧ ಟೀಚರ್ನ ಕರ್ಣನ ದೃಷ್ಟಿಯಲ್ಲಿ ಕೆಟ್ಟೂರು ಮಾಡಬೇಕು ಅನ್ನೋದು, ಜೊತೆಗೆ ಚೋಕ್ ಕೊಡೋದು ಅರುಂಧತಿಯ ಇಂಟೆನ್ಷನ್ ಆಗಿರುತ್ತೆ. ಅದಕ್ಕೆ ಬೇಕು ಅಂತಾನೆ ಇಲ್ಲಿ ಅನುರಾಧ ಮಸ್ಗೆ ಇಲ್ಲಿ ಅರುಂಧತಿ ಡೋಸ್ ಕೊಡ್ತಾರೆ. ಈ ಕಡೆ ಕರ್ಣಗೆ ಏನು ಕರ್ಣ ಗಾಬರಿ ಆಗಿದೆಯಾ? ಅಯ್ಯೋ ನಾನು ಸೇಬ್ ತೊಗೊಂಡು ಬಂದಿದ್ದೆ ರಾಧಾ ಮಿಸ್ಗೋಸ್ಕರ, ಅದನ್ನು ಕಟ್ ಮಾಡೋಕೆ ಚಾಕು ತೊಗೊಂಡಷ್ಟೇ, ಪಾಪ ನೀನು ತಪ್ಪು ತಿಳ್ಕೊಂಡೆ ಅನ್ಸುತ್ತಲ್ವಾ ಅಂತ ಹೇಳ್ತಾರೆ. ಆ ರೀತಿ ಏನೂ ಇಲ್ಲ ಅಂತ ಹೇಳ್ತಾರೆ. ಸರಿಯಾ ಆಯಿತು ಸಮಾಧಾನ ಅಂತ ಹೇಳಿ ಕರ್ಣ ಕೂಡ ಹೇಳಿದ್ದ. ಈ ಕಡೆ ಅರುಂಧತಿ ನನಗೆ ಸುಸ್ತಾಗ್ತದೆ, ನಾನು ಮಲ್ಕೋತೀನಿ ಅಂತ ಹೇಳಿ ಹೋಗ್ತಾರೆ. ಕರ್ಣ ಕೂಡ ಹೊರಗಡೆ ಹೋಗ್ತಾರೆ. ತದನಂತರ ಇಲ್ಲಿ ಸಾಹಿತ್ಯ ಅನುರಾಧ ಮಿಸ್ಗೆ ಗಾಬರಿ ಆಗಬೇಡಿ ಮೇಡಮ್, ಇವ್ರು ಈ ರೀತಿ ಎಲ್ಲ ಮಾಡ್ತಿದ್ದಾರೆ ಅಂದರೆ ಖಂಡಿತ ಬೇಕು ಅಂತಲೇ ಏನೋ ಕುತಂತ್ರ ಮಾಡ್ತಿದ್ದಾರೆ. ನಾನು ಈ ಮನೆಗೆ ನಿಮ್ಮನ್ನು ಪೂಜೆಯ ದೃಷ್ಟಿಯಲ್ಲಿ ಕರೆಸ್ಕೊಂಡಿದ್ದೆ ಅರುಂಧತಿ ಅತ್ತೆಗೆ ಎಚ್ಚರಿಕೆ ಕೊಡೋದಕ್ಕೆ. ಅವರು ಯಾರನ್ನ ಮನೆಯಿಂದ ಕಳಿಸಿದ್ರು ಅವರನ್ನು ಅವ್ರ ಮಗನೇ ಮನೆಗೆ ಕರ್ಕೊಂಡು ಬಂದರೆ ಖಂಡಿತ ಅವ್ರಿಗೆ ಎಚ್ಚರಿಕೆ ಕರೆಗಂಟೆಯನ್ನು ಕೊಟ್ಟಾಗತ್ತೆ. ತುಂಬ ದಿನ ದೂರ ಇಲ್ಲ ನಿಮ್ಮನ್ನು ಈ ಮನೆ ಕರ್ಕೊಂಡು ಬರೋದು ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗತ್ತೆ. ಆ ಒಂದು ಎಚ್ಚರಿಕೆಯನ್ನು ಕೊಡಬೇಕು ಅನ್ನೋ ಕಾರಣಕ್ಕೇ ನಾನು ಇಷ್ಟೆಲ್ಲ ಮಾಡಿದ್ದು. ನೀವೇನು ಯೋಚನೆ ಮಾಡಬೇಡಿ, ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಮಾವ ಕೂಡ ನಿಮ್ಮನ್ನು ನೋಡೋದಿಲ್ಲ, ಸೇಫಾಗಿ ಕಳಿಸ್ಕೊಡೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾಳೆ ಇಲ್ಲಿ ಸಾಹಿತ್ಯ. ತದನಂತರ ಇಲ್ಲಿ ಆಯಿ ಮತ್ತು ಅರುಂಧತಿ ಮಾತಾಡ್ಕೋತಿದ್ದಾರೆ. ಸೂಪರ್ ಅರುಂಧತಿ, ನೀನು ಹೇಗಿತ್ತು ಗೊತ್ತಾ ಇದು ಅಂತ ಹೇಳ್ತಿದ್ರೆ, ಅಯ್ಯೋ ಆಯಿ ಇಷ್ಟೇ ಅಲ್ಲ, ಇನ್ನೂ ಕೂಡ ಬೇಕಾದಷ್ಟು ಇರುತ್ತೆ, ನಾನು ಹೇಳಿದ ಕೆಲಸ ನೀವು ಮಾಡ್ತಾ ಹೋದರೆ ಖಂಡಿತ ನಿಮಗೆ ಎಂಟರ್ಟೈನ್ಮೆಂಟ್ಗಂತೂ ಯಾವುದೇ ರೀತಿಯ ಒಂದು ಒಂದು ಮೋಸ ಇಲ್ಲ ಅಂತ ಹೇಳ್ತಿದ್ದಾರೆ. ನಾನು ಹೇಳ್ದಾಗೆ ಮಾಡಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಆಯಿ ಕೂಡ ಅವ್ರು ಹೇಳ್ದಾಗೆ ಮಾಡೋಕೆ ಮುಂದಾಗ್ತಿದ್ದಾರೆ. ಇದರ ನಡುವೆ ಸಾಹಿತ್ಯ ಅಡುಗೆ ಮನೇಲಿರ್ತಾರೆ. ಅಲ್ಲಿಗೆ ಕರ್ಣ ಬರ್ತಾರೆ. ಕರ್ಣ ಬಂದಿದ್ದ ರಾಧಾ ಮೆಸ್ಸು ತುಂಬಾನೇ ಮಗನ ವಿಶ್ವದಲ್ಲಿ ಕೊರಗ್ತಿದ್ದಾರೆ. ಒಂಟಿಯಾಗಿ ಯಾಕಿರ್ಬೇಕು, ನಾವೆಲ್ಲರೂ ಕೂಡ ಇದ್ದೀವಲ್ವ, ಇಲ್ಲಿಗೆ ಬರ್ಬೋದಲ್ವ ರಾಧಾ ಮಿಸ್ ಅಂತ ಕರ್ಣ ಹೇಳ್ತಿದ್ರೆ ಆ ದಿನ ಕೂಡ ಬರುತ್ತೆ ಕರ್ಣ ಅಂತ ಹೇಳ್ತಾರೆ. ತುಂಬ ಒಗ್ಟೊಗ್ಟಾಗಿ ಮಾತನಾಡ್ತಾರೆ ಸಾಹಿತ್ಯ. ಒಗ್ಟು ಮಾತುಗಳು ಕರ್ಣಂಗೆ ನಿಜವಾಗ್ಲೂ ಒಗ್ಟು ಏನದು ಅಂತ ಹೇಳಿ ಪ್ರಶ್ನೆ ಮಾಡೋದಕ್ಕೆ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಇಲ್ಲಿ ಆಯಿ ಬಂದಿದ್ದ ಕರ್ಣ ರೂಮಲ್ಲಿ ಅರುಂಧತಿ ಏನೇನೋ ಕನ್ವರ್ಸ್ತಿದ್ದಾಳೆ, ತುಂಬ ಗಾಬರಿ ಆಯಿತು, ಮೊದಲು ಹೋಗಿ ನೋಡು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಕರ್ಣ ಕೂಡ ಹೋಗ್ತಾ ಇದ್ರೆ ಇಲ್ಲಿ ಏನಾಯಿ, ನೀವು ಮತ್ತೆ ನಿಮ್ಮ ಮಗಳು ಸೇರ್ಕೊಂಡು ಏನು ರಚನೆ ಮಾಡ್ತಿದ್ರ, ಏನು ಪಿತೂರಿ ಮಾಡ್ತಿರುವ ಹಾಗೆ ಕಾಣಿಸ್ತದೆ ಅಂತ ಸಾಹಿತ್ಯ ಹೇಳ್ತಿದ್ರೆ ಮಾಡಲೇಬೇಕಲ್ವಾ, ನೀನಿಷ್ಟೆಲ್ಲ ಮಾಡ್ತಿರ್ಬೇಕಿದ್ರೆ ನಾವು ಸುಮ್ಮನೆ ಕುತ್ಕೊಳ್ಳೋಕ್ಕಾಗತ್ತಾ, ನಿನಗೆ ಪ್ರತಿಯಾಗಿ ತಂತ್ರ ಎಣಿಲೇಬೇಕಲ್ವಾ ಅಂತ ಆಯಿ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಕರ್ಣ ರೂಮಿಗೆ ಬಂದರೆ ಅರುಂಧತಿಯವರು ಕರ್ಣ ನಾನು ಬಿಟ್ಟು ಹೋಗಬೇಡ ಕರ್ಣ, ನನ್ನ ಕರ್ಣನ ಕರ್ಕೊಂಡು ಹೋಗಬೇಡಿ, ನಾನು ನನ್ನ ಕರ್ಣ ಬಿಟ್ಟಿರೋಕ್ಕಾಗಲ್ಲ, ಹಾಗೆ ಹೇಗೆ ಅಂತ ಕನ್ವರ್ಸ್ ತರ್ತಾರೆ. ಇಲ್ಲಿ ಕರ್ಣ ಅಮ್ಮನ ಎಚ್ಚರ ಮಾಡ್ತಾರೆ. ಅಷ್ಟರಲ್ಲಿ ಸಾಹಿತ್ಯ ಮತ್ತು ವನಜವ್ರು ಕೂಡ ಅಲ್ಲಿಗೆ ಬರ್ತಾರೆ. ಈ ಕಡೆ ಏನಾಯಿತು, ಅದಕ್ಕೆ ಯಾಕೆ ಇಷ್ಟು ಗಾಬರಿ ಆಗಿದ್ರ ಅಂತಂದರೆ ಕರ್ಣ ನೀನು ನನ್ನನ್ನು ಬಿಟ್ಟು ಹೋಗೋದಿಲ್ಲ ಅಲ್ವಾ, ನೀನು ಯಾವತ್ತೂ ನನ್ನ ಜೊತೆನೇ ಇರ್ತೀಯ ಅಲ್ವಾ ಅಂತ ಅರುಂಧತಿ ಕೇಳ್ತಿದ್ದಾರೆ. ಹೌದು ಅಮ್ಮ, ನಿನ್ನನ್ನು ಬಿಟ್ಟು ನಾನು ಯಾಕೆ ಹೋಗಲಿ, ಆರಾಮಾಗಿರಿ ಅಂತ ಹೇಳಿ ಕರ್ಣ ಅಲ್ಲಿಂದ ಹೊರಡ್ತಾರೆ. ಅಷ್ಟರಲ್ಲಿ ಕರ್ಣಗೆ ಅವರ ಪಿ ಎ ಕಾಲ್ ಮಾಡ್ತಾರೆ. ಅರ್ಜೆಂಟಾಗಿ ಕಾಲ್ ಮಾಡಿದೆ ಬರ್ತದೀನಿ ಅಂತ ಹೇಳ್ತಾರೆ. ಭರತ್ ಏನಾಯಿತು ಏನು ಅಂದಾಗ ಇಲ್ಲಿ ರಾಧಾ ಮಸ್ ಅವಶ್ಯವಾಗಿ ಒಂದಷ್ಟು ವಿಷಯ ಗೊತ್ತಾಗಿದೆ ಅಂತ ಹೇಳ್ತಾರೆ. ತಕ್ಷಣ ಭರತ್ ಜೊತೆ ಕರ್ಣ ಕೂಡ ಅಲ್ಲಿಂದ ಹೋಗ್ತಿರ್ತಾರೆ. ಅಷ್ಟರಲ್ಲಿ ರಾಧಾ ಮಿಸ್ ಕೂಡ ಬಂದಿದ್ದೆ, ಏನಾಯಿತು ಕರ್ಣ, ಎಲ್ಲಿಗೆ ಹೋಗ್ತಿದ್ಯಾ ಅಂದಾಗ ಅದು ರಾಧಾ ಮಿಸ್ ನಿಮಗೆ ಇಂಪಾರ್ಟೆಂಟ್ ಸರ್ಪ್ರೈಸ್ ಇದೆ, ಖಂಡಿತ ಸರ್ಪ್ರೈಸ್ ಜೊತೆ ಬರ್ತೀನಿ ಅಂತ ಹೇಳಿ ಕರ್ಣ ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಇದ್ದ ಕಡೆ ಆಯಿ ತನ್ನ ಇನ್ನೊಂದು ಕೆಲಸಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇಲ್ಲಿ ರಾಜೇಂದ್ರ ಪ್ರಸಾದ್ ಅವರು ಅವರ ಹೆಂಡತಿಯನ್ನ ಮಿಸ್ ಮಾಡ್ಕೋತಿದ್ದಾರೆ. ಅದನ್ನ ಸಂಜು ಹತ್ರ ಕೂಡ ಹೇಳ್ತಿದ್ದಾರೆ. ಸಂಜು ಯಾಕೋ ಇವತ್ತು ತುಂಬಾನೇ ಅನುರಾಧ ನೆನಪಾಗ್ತಿದ್ದಾಳೆ, ನನ್ನ ಸುತ್ತಮುತ್ತನೇ ಇದ್ದಾಳೇನೋ, ಓಡಾಡ್ತಿದ್ದಾಳೇನೋ ಅಂತ ಅನ್ನಿಸ್ತದ. ಅಂತದಾಗೆ ಹೌದು ಹೌದು, ನಿಮಗೆ ಹೆಂಡತಿ ಇದ್ರೂ ಕೂಡ ನಿಮಗೆ ನಿಮ್ಮ ಮೊದಲನೇ ಹೆಂಡತಿ ಓಡೋದವಳದ್ದೇ ಜಪ ಅಲ್ವಾ, ಆ ರಾ ಅನುರಾಧದೇ ನಂಗೆ ತುಂಬ ಚೆನ್ನಾಗಿ ಗೊತ್ತು, ನೀವಿಬ್ರು ಕೂಡ ಕಾಂಟ್ಯಾಕ್ಟಲ್ಲಿದ್ದೀರಾ, ಫೋನಲ್ಲಿ ಮಾತಾಡ್ತಿರ್ತೀರಾ, ಭೇಟಿ ಮಾಡ್ತಿರ್ತೀರಾ ಅಂತ ಆಯಿ ಹೇಳಿದಕ್ಕೆ ಏನು ಮಾತಾಡ್ತಿದ್ರ ಆಯಿ, ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡಿ ಅಂತ ರಾಜೇಂದ್ರ ಪ್ರಸಾದ್ ಹೇಳ್ತಾರೆ. ನಾನು ನಿಜನೇ ಹೇಳ್ತಿರೋದು, ಅದಕ್ಕೆ ತಾನೇ ನಿನ್ನೆ ನಿಮ್ಮ ನಂಬರ್ಗೆ ಕಾಲ್ ಬಂದಿದ್ದು ಅವಳದು, ನೀವಿರಲಿಲ್ಲ, ಅದಕ್ಕೆ ನಾನೇ ರಿಸೀವ್ ಮಾಡಿದೆ, ಆದರೆ ನೀವೇ ಅಂತ ಅಂದ್ಕೊಂಡು ಆ ದೇವಸ್ಥಾನದ ಹತ್ರ ಬನ್ನಿ ಅಂತೆಲ್ಲ ಹೇಳ್ಬಿಟ್ರು. ಅಂತಿದ್ದಾಗೆ ಇನ್ನೂ ನಾನು ಅನು ಕಾಲ್ ಮಾಡಿಲ್ಲ, ಯಾವ ದೇವಸ್ಥಾನ ಅಂದಾಗ ನೀವು ಯಾವಾಗಲೂ ಹೋಗ್ತೀರಲ್ವ ಅದೇ ದೇವಸ್ಥಾನ ಅಂತ ಹೇಳ್ತಾರೆ. ತಕ್ಷಣ ರಾಜೇಂದ್ರ ಪ್ರಸಾದ್ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ವನಜ್ ಅವರು ಏನಿದು ಆಯಿ, ಯಾಕೆ ಹೇಳಿದ್ರೆ ನೀವು ಅಣ್ಣನ್ ಯಾಕೆ ಕಳಿಸಿದ್ರಿ ಅಂತಿದ್ರೆ ಈ ಕಡೆ ಅವನು ನನ್ನ ಮಗಳನ್ನ ಬಿಟ್ಟು ಅವಳು ಜಪ ಮಾಡ್ಕೊಂಡು ಕುತ್ಕೊಂಡ್ರೆ ಹೋಗೋದೇ ಒಳ್ಳೇದು ಅಂತ ಹೇಳ್ಬಿಡ್ತಾರೆ. ಈ ಕಡೆ ವನಜಾಗೆ ಡೌಟ್ ಬರುತ್ತೆ, ಯಾವತ್ತೂ ಕೂಡ ಆಯಿ ಈ ರೀತಿ ಮಾಡ್ದವ್ರಲ್ಲ, ಇವತ್ತು ಬೇಕು ಅಂತಾನೆ ಕಳಿಸ್ಬಿಟ್ರಲ್ಲ ಅಂತ ಹೇಳಿ. ನಂತರ ಆಯಿ ಅರು ಅರುಂಧತಿ ಹತ್ರ ಬರ್ತಾರೆ. ಬರ್ತಿದ್ದಾಗೆ ಏನಾಯಿ ನಾನು ಹೇಳ್ದಾಗ ಮಾಡಿದ್ರ ಅಂದಾಗ ಖಂಡಿತ ನೀನು ಹೇಳ್ದಾಗೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಇವಾಗ ಶುರುವಾಗುತ್ತೆ, ನಾನು ಏನು ಮಾಡ್ತಿದ್ದೀನಿ ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಆಯಿ ಏನು ಮಾಡೋಕೆ ಹೊರಟಿದ್ಯಾ ಅರುಂಧತಿ ಅಂತ ಹೇಳ್ತಿದ್ರೆ ಯಾವುದೇ ವಿಷಯನೂ ಕೂಡ ಹೇಳಲಿಕ್ಕೆ ಅರುಂಧತಿ ಮುಂದಾಗ್ತಿಲ್ಲ.
ಜಸ್ಟ್ ವೆಯ್ಟ್ ಇನ್ ವಾಚ್. ಇಲ್ಲ ಅಂದರೆ ಹೇಗಿರುತ್ತೆ, ಕ್ಯೂರಿಯಾಸಿಟಿ ಇರಬೇಕಲ್ವ, ಕ್ಯೂರಿಯಾಸಿಟಿ ಇದ್ದರೆ ತಾನೇ ಎಂಟರ್ಟೈನ್ಮೆಂಟ್ ಇರುವುದು ಅಂತ ಹೇಳಿ ಅರುಂಧತಿ ಹೇಳ್ತಿದ್ದಾರೆ. ಇದೆಲ್ಲದರ ನಡುವೆ ಕರ್ಣ ಮತ್ತೆ ಭರತ್ ಹೋಗಿದೆ ಅವರ ಪಿ ಎನ ಭೇಟಿ ಮಾಡ್ತಾರೆ, ಒಂದಷ್ಟು ವಿಷಯಗಳನ್ನ ಕೂಡ ಕಲೆಕ್ಟ್ ಮಾಡ್ಕೋತಾರೆ. ಇತ್ತ ಕಡೆ ಆ ವಿಷಯಗಳ ಜೊತೆಗೆ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಮನೆಗೆ ಎಂಟ್ರಿ ಕೊಡ್ತಿದ್ದೆ ಈ ಕಡೆ ಕರ್ಣ ರಾಧಾ ಮಿಸ್ ಹತ್ರ ಬರ್ತಾರೆ. ರಾಧಾ ಮಿಸ್, ಇಷ್ಟು ದಿನ ನೀವು ಕಾಯ್ತಿದ್ರಲ್ವ, ಆ ನಿಮ್ಮ ಮಗ ನಿಮಗೆ ಸಿಕ್ಬಿಟ್ಟ ಅಂತ ಹೇಳ್ತಾರೆ. ಇಡೀ ಮನೆ ಶಾಕ್ ಆಗುತ್ತೆ. ಅರುಂಧತಿ ಕೂಡ ಶಾಕ್ ಆಗ್ತಿದ್ದಾರೆ, ಸಾಹಿತ್ಯ, ಅನುರಾಧ ಮಿಸ್ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಕರ್ಣ, ನನ್ನ ಮಗನ ಅಂದಾಗ ಹೌದು ಮೇಡಮ್, ನಿಮ್ಮ ಮಗ ಯಾರು ಅಂತ ಗೊತ್ತಾಯ್ತು, ಸಿಕ್ಬಿಟ್ಟ ಅಂತ ಕರ್ಣ ಹೇಳ್ತಿದ್ದಾಗೆ ನನ್ನ ಮಗ ನೀನೇ ಅಲ್ವಾ ಅಂತ ಹೇಳಿ ಅನುರಾಧ ಅವರು ಹೇಳಿದ ತಕ್ಷಣ ಹೌದು ಅಂತ ಕರ್ಣ ಹೇಳ್ತಿದ್ದಾರೆ. ಹಾಗಿದ್ರೆ ಕರ್ಣಂಗೆ ರಾಧಾ ಮಿಸ್ಸೆ ತನ್ನ ಅಮ್ಮ ಅನ್ನೋ ಸತ್ಯ ಗೊತ್ತಾಯ್ತಾ? ಖಂಡಿತ ಇಲ್ಲ, ಯಾವುದೇ ರೀತಿಲೂ ಕೂಡ ಸತ್ಯ ಗೊತ್ತಾಗಿಲ್ಲ. ಇದರ ನಡುವೆ ಕರ್ಣ ಮತ್ತೆ ಭರತ್ ಹೊರಗಡೆ ಹೋಗಿರ್ತಾರೆ. ರಾಜೇಂದ್ರ ಪ್ರಸಾದ್ ಮನೆಗೆ ಬಂದಿದ್ದ ಅನುರಾಧನ ನೋಡೇ ಬಿಡ್ತಾರೆ. ಅನುರಾಧನ ನೋಡಿದೆ ಎಷ್ಟು ದಿನ ಆಯ್ತು ಅನು ನಿನ್ನ ನೋಡಿ, ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಕೊನೆಗೂ ನಮ್ಮ ಮನೆಗೆ ಬರಬೇಕು ಅನ್ಸ್ತಲ್ಲ, ಕೊನೆಗೂ ನನ್ನ ಮನೆಗೆ ಬಂದ್ಬಿಟ್ಯಲ್ಲ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಕರ್ಣ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದೆ ಏನಿದು ಅನು ಅನು ಅಂತ ಹೇಳ್ತಿದಾರಲ್ಲ ಅಂತ ಕರ್ಣ ಕೇಳ್ತಿದ್ದಾರೆ. ಅದರ ನಡುವೆ ಇಲ್ಲಿ ರಾಜೇಂದ್ರ ಪ್ರಸಾದ್ ಅವರು ನಿನ್ನ ಹೆತ್ತಮ್ಮ ಬೇರೆ ಯಾರೂ ಅಲ್ಲ, ಇದೇ ರಾಧಾ ಮಿಸ್ ನಿನ್ನಮ್ಮ ಅನುರಾಧ ಅಂತ ಹೇಳೇ ಬಿಡ್ತಾರೆ. ಕೇಳಿದ ಕ್ಷಣ ನಿಜವಾಗ್ಲೂ ಕೂಡ ಕುಸ್ತು ಹೋಗ್ತಿದ್ದಾರೆ ಕರ್ಣ. ಸತ್ಯ ಒಪ್ಕೊಳ್ಳೋದು ನಿಜವಾಗ್ಲೂ ಕಷ್ಟ ಆಗ್ತದೆ. ಇಷ್ಟು ದಿನ ರಾಧಾ ಮಿಸ್ ಬಗ್ಗೆ ಒಳ್ಳೆ ಒಪಿನಿಯನ್ ಇಟ್ಕೊಂಡಿದ್ದಂತಹ ಕಾರಣ ತನ್ನ ಹೆತ್ತಮ್ಮನ ಬಗ್ಗೆ ಒಂದು ಕೆಟ್ಟ ಭಾವನೆಯನ್ನು ಹೊಂದಿದ್ರು. ಅಂಥದ್ರಲ್ಲಿ ಇವತ್ತು ರಾಧಾ ಮಿಸ್ ಅನುರಾಧ ಅನ್ನೋ ತನ್ನ ಅಮ್ಮ ಅನ್ನೋ ಸತ್ಯ ಗೊತ್ತಾಗಿದೆ, ತಡ ಕುಸ್ತು ಹೋಗ್ತಿದ್ದಾರೆ. ಇದರ ಜೊತೆಗೆ ಅರುಂಧತಿಗೆ ಗೇಟ್ ಪಾಸ್ ಸಿಗತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ.